ಬರೀ
ಎಕ್ಸ್ಟೆನ್ಷನ್ ಬರಿಬೋದು.
ಶಾಸಕರು ಮಾತಾಡ್ತಾ ಇದ್ದಾರೆ.
ಮಾತಾಡ್ ಸರ್.
ಬಂಧುಗಳೇ, ಲೋಕಸಭೆಯಲ್ಲಿ ಪ್ರಥಮ ಬಾರಿಗೆ ಮೋದಿ ಅವರು ಬರಾಕರೆ
ಒಂಬತ್ತರ ತನಕ ಐತೆ ಟೈಮ್, ಎಕ್ಸ್ಟೆನ್ಷನ್ ತಗೋಬೋದು ನೋಡೋದು.
ಅವರು ನಮಗೆ ಏನ್ ಹೇಳಿದ್ರಪ್ಪ ಅಂದ್ರೆ, ನಮ್ಮ ಸರ್ಕಾರ ಈ ಬಾರಿ ಲೋಕಸಭೆಯಲ್ಲಿ ಐದು ಅಂದ್ರೆ ಆರಿಸಿ ಬಂದೀವಿ ನಾವು ಅಂದ್ರೆ,
ಮಾತಾಡ್ರಿ ಸರ್, ಮಾತಾಡ್ರಿ.
ಸನ್ಮಾನ್ಯ ಸಚಿವರ ಮೂಲಕ ಇವತ್ತು ಇಂದು ಮೂವತ್ಮೂರನೆಯ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಯಂತಿಯ ಎಂದು ಪುಷ್ಪಾರ್ಚನೆ ಮೂಲಕ ಈ ಕಾರ್ಯಕ್ರಮವನ್ನು ಆರಂಭಗೊಳ್ತಾ ಇದೆ.
ಎಕ್ಸ್ಟೆನ್ಷನ್ ತಗೋಬೋದು, ಬರಿಬೋದು.
ರಾಜು, ಆಯ್ತು ಬಿಡು, ಸ್ಟಾರ್ಟ್ ಮಾಡಿ, ಸ್ಟಾರ್ಟ್ ಮಾಡಿ, ಮಾತಾಡ ಮಾತಾಡ.
ಪುಷ್ಪಾಂಜಲಿ ಮಾಡಿದ ಎಲ್ಲ ಗಣ್ಯಾತಿ
ಬಂಧುಗಳೇ,
ಧನ್ಯವಾದಗಳು.
ಇದು ಕಟ್ಕೊಂಡ ಮಾತಾಡ, ಟೈಮ್ ಇಲ್ಲ.
ಬಂಧುಗಳೇ, ಇವತ್ತು ಲೋಕಸಭೆಗೆ ನಮ್ಮ ಸರ್ಕಾರ ಬಂದ್ರೆ ಏನ್ ಮಾಡ್ತೀವಿ ಅಂತ ಹೇಳಿದ್ರು ಮೋದಿ ಅವರು. ಪ್ರಥಮ ಬಾರಿ ನಮ್ಮ ಸರ್ಕಾರ ಆರಿಸಿ ಬಂದ್ರ, ಈ ಸರ್ತಿ ಸರ್ಕಾರ ಆದ್ರ, ನಮ್ಮ ಸರ್ಕಾರ ಆದ ನೂರು ದಿವಸದಲ್ಲಿ
ಫೋನ್ ಮಾಡಿ ಹೇಳು.
ಏನು ರಾಜಕಾರಣಿಗಳು ಸ್ವಿಟ್ಜರ್ಲೆಂಡ್ ನಲ್ಲಿ ಏನು ರೊಕ್ಕ ಗಳಿಸಿ, ಕಾಂಗ್ರೆಸ್ಸಿನ ರಾಜಕಾರಣಿಗಳು ಸ್ವಿಟ್ಜರ್ಲೆಂಡ್ ರೊಕ್ಕ ಇಟ್ಟಾರ, ಬ್ಲ್ಯಾಕ್ ಮನಿ, ಆ ಬ್ಲ್ಯಾಕ್ ಮನಿಯನ್ನ
ವಾಟ್ಸಪ್ ಮಾಡ್ತಾರೆ. ಕಡೆಗೆ ವಾಟ್ಸಪ್ ಮಾಡ್ಬೋದು ಅವ್ರು ಯಾರು.
ತಂದು ಇವತ್ತು ಪ್ರತಿಯೊಬ್ಬರ ಅಕೌಂಟಿಗೆ
ಅದಕ್ಕೆ ನನಗೆ ಕ್ಯಾಬ್ ಮಾಡ್ಬೋದು ಅಂತ
ಹದಿನೈದು ಲಕ್ಷ ರೂಪಾಯಿಗಳನ್ನ ಕೊಡ್ತೀವಿ ಅಂತ ಹೇಳಿದ್ರು ನೂರು ದಿವಸದೊಳಗೆ. ಹೇಳಿದ್ರಿಲ್ಲ. ಆದ್ರೆ ಒಂದು ವೇಳೆ ಹದಿನೈದು ದಿವಸ, ನೂರು ದಿವಸ ಅಲ್ಲ, ಇವತ್ತು
ನಮಸ್ಕಾರ ಮಾಡ್ರಿ.
ಇಲ್ಲ ಸರ್, ಇಲ್ಲಿ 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 ಬರ್ರಿ, ಕಡೆ ಬರ್ರಿ.
ಸರ್,
ಮಾಡಿರಿ.
ಹಾ.
ಎಷ್ಟು ಎಷ್ಟೊತ್ತ?
ಒಂದ್ ಇನ್ನೊಂದ್ ತಾಸ್ ತಗೊಂಡ್
ಆಯ್ತು ಸರ್, ಇಲ್ಲಿ ಬರ್ರಿ.
ಕೊಟ್ರ ಏನು ಹೋದ್ರ ಯಾರು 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 ಮಾಡಿ?
ಯಾರಿಗ್ ಮಾಡಿದೆ? ಏನ್ ವಾಟ್ಸಪ್ ಯಾರಿಗ್ ಮಾಡಿ?
ಇಲ್ಲ, ಅವ್ನು ಹೇಳಿ ಸರ್, ನಡೀತದೆ. ಒಂಬತ್ತರ ನಾನು ತಗೊಂಡ್ರ
ಹೇಳಿ ಹೇಳಿ.
ಒಳ್ಳೆ ಹೊಡ್ಕೊಂಡ್ ಬಂದ್ಯಪ್ಪ ನೀ.
ಹಾ, ನಾವು ನನಗ್ ಸಾಕ್ ಸಾಕ್ ಮಾಡಿಟ್ಟನ್ರಿ.
ಏ, ಅದು ವಾಟ್ಸಪ್ ಮಾಡ್ಬೇಕು, ನಡೀತದ ಅವ್ರ ಏನದಾರ.
ಇವತ್ತ ಹತ್ತು ವರ್ಷ ಆಯ್ತು.
ಈಗ ಬಿಡು, ಈಗ ಮುಗಿಸ್ಬಿಡು.
ಆ ಹದಿನೈದು ಲಕ್ಷ ರೂಪಾಯಿ ನಿಮ್ಮ ಅಕೌಂಟ್ ಯಾರಿಗೆ ಬಂದಾವಿಲ್ಲ ಅಂದ್ರೆ ಯಾರು ನುಡಿದಿದ್ರು ಅದರ ಪ್ರಕಾರ ನಡೀಲಿಲ್ಲ.
ಅಪ್ಡೇಟ್ ಮಾಡ್ಕೊಂಡವು.
ಇವತ್ ನೋಡಿ ಬಂದ್ರೆ ಏನ್ ಹೇಳಿದ್ರು ಯುವಕರಿಗೆ, ಏನ್ ಹೇಳಿದ್ರಪ್ಪ ಅಂದ್ರ, ಪ್ರತಿ ವರ್ಷ ನಾವು ಎರಡು ಕೋಟಿ ಉದ್ಯೋಗಗಳನ್ನ ಸೃಷ್ಟಿ ಮಾಡ್ತೀವಿ, ಎರಡು ಕೋಟಿ ಯುವಕರಿಗೆ ಉದ್ಯೋಗ ಕೊಡ್ತೀವಿ ಅಂತ ಹೇಳಿದ್ರು. ಇವತ್ತು ಹತ್ತು ವರ್ಷ ಆಗ್ಯದ ಅವರು ಅಧಿಕಾರದಲ್ಲಿದ್ದು. ಇಪ್ಪತ್ತು ಕೋಟಿ ಉದ್ಯೋಗಗಳ ಸೃಷ್ಟಿ ಆಗ್ಬೇಕಾಗಿತ್ತು. ಆದ್ರೆ ಇಪ್ಪತ್ತು ಕೋಟಿ ಉದ್ಯೋಗಗಳ ಸೃಷ್ಟಿ ಬಿಡ್ರಿ, ಅದರಲ್ಲಿ ಸುಮಾರು ಐವತ್ತು ಪರ್ಸೆಂಟೇಜ್ ಉದ್ಯೋಗ ಕಳ್ಕೊಂಡ ಕಳ್ಕೊಂಡ್ಬಿಟ್ಟಾರ. ನೀವು ನೋಡಿದ್ರಿ, ಬಿ ಎಸ್ ಎನ್ ಎಲ್
ನಿಮ್ಗೆ
ಒಂದೇ ದಿವಸ ಜಗತ್ತಿನ ಇತಿಹಾಸವನ್ನು ತೆಗೆದುಕೊಂಡು ನೋಡಿದ್ರೆ ಒಂದೇ ದಿವಸ ಸ್ವಯಂ ಪ್ರೇರಣೆಯಿಂದ ಉದ್ಯೋಗವನ್ನು ಬಿಟ್ಟು ಅಥವಾ ನಿರುದ್ಯೋಗಿ ಆದಂತಹ ಒಂದು ಘಟನೆ ಯಾವುದು ಇದ್ರೆ ಅದು ಭಾರತ ದೇಶದಲ್ಲಿ ಎಪ್ಪತ್ತಾರು ಸಾವಿರ ಜನರು ಒಂದೇ ದಿವಸ ತಮ್ಮ ನೌಕರಿಯನ್ನು ಕಳ್ಕೊಂಡಾರೆ. ಒಂದು ವೇಳೆ ಹೀಗೆ ಪ್ರತಿಯೊಂದು ವಿಷಯದಲ್ಲಿ ವಿಫಲ ಸರ್ಕಾರ.
ಯಾರು ಯಾರು ಯಾವ ಆಫೀಸರ್
ಹ್ಯಾಂಗ ಹೇಳ್ತಿದ್ದಪ್ಪ ಅಂದ್ರ, ನಾವು ಸಮಾನತೆ ಹರಿಕಾದ್ರು ಹೇಳ್ತಿದ್ರು, ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತಂತಿದ್ರು ಅವರು.
ಈ ರಿಟರ್ನ್ ಪರ್ಮಿಷನ್ ಯಾರು ಕೊಡ್ಬೇಕು? ಪರ್ಮಿಷನ್ ಯಾರು ಕೊಡ್ಬೇಕು? ಯಾರಿಗೆ ಹೇಳಿ? ಈಗ ಮುಗಿಸ್ ಮುಗಿಸ್ರಿ. ಮತ್ತೆ ಮಾತಾಡ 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 ಅಂದ್ರ ಮಾತಾಡ್ರಿ. ಇದು ಐತಲ್ಲ,
ಹಲೋ
ಅದು ತೋರ್, ಬೇರೆ ಮೈಕ್ ತೋರ್ಲ.
ಬಂಧುಗಳೇ,
ಅದು ಹಿಡಿಬೇಕಂತ
ಸರ್ ತಾಯಿ.
ಇಲ್ಲಿ
ವೈರ್ ಇದ್ದಿದ್ ಕೊಡ್ರಪ್ಪ.
ಯಾರಿಗೆ ಪರ್ಮಿಷನ್ ಕೇಳ್ಬೇಕು ಕೊಡ್ರ ಅದನ್ನ ಯಾರಿಗೆ ಗೊತ್ತಾಗ ನಾವ
ಬಂಧುಗಳೇ ಹೇಳಿದ್ರು ಅವರು, ಸಬ್ಕೆ ಸಾಥ್ ಸಬ್ಕಾ ವಿಕಾಸ್ ಅಂತ ಹೇಳಿದ್ರು. ಇವತ್ತು ನೋಡಿ ಹ್ಯಾಂಗ ಏನಪ್ಪಾ ಅಂದ್ರ, ಅವ್ರು ಏನ್ ಹೇಳ್ತಾರಲ್ಲ, ಅವ್ರ
ಮಾತಾಡ್ರಿ ಎಲ್ಲಾರು ಗೌಡ್ರ.
ಕ್ಯಾಬಿನೆಟಿನ ಸಚಿವರು ಹೇಳ್ತಾರೆ ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಅಂತ ಹೇಳೋರು. ಸಂವಿಧಾನವನ್ನ ರಕ್ಷಣೆ ಮಾಡೋರು ಏನ್ ಹೇಳ್ತಾರೆ ಅಂದ್ರೆ, ಕೆಲವೊಬ್ರು ತಮ್ಮ ಮನಸ್ಸಿಗೆ ಬಂದಾಗ ಮಾತಾಡ್ತಾರೆ.
ಓಕೆ ಸರ್.
ನಾವು ಹುಟ್ಟಿದ್ದೇ ಸಂವಿಧಾನವನ್ನ ಬದಲಾವಣೆ ಮಾಡ್ಲಾಕ, ವಿಕಾಸ ಅಂತೂ ಬಿಡ್ರಿ. ನನಗನಸ್ತೈತಿ ಅವರು ಮಾತಾಡಿದ್ದು ಸಬ್ಕ ಸಾಥ್ ಸಬ್ಕ ವಿಕಾಸ್ ಅಲ್ಲ, ಸಬ್ಕ ಸಾಥ್ ಸಬ್ಕ ವಿನಾಶ.
ಟೈಮ್ ಎಷ್ಟು ಬರ್ತ ವಾಟ್ಸಪ್ ಟೈಮ್ ತೋರಿ.
ಇದು ಒಂದು ಸ್ಲೋಗನ್ ಆಗಬೇಕಾಗಿದೆ. ಬಂಧುಗಳೇ, ಹೀಗೆ ಪ್ರತಿಯೊಂದು ವಿಷಯದಲ್ಲಿ ಇವತ್ತು ಹೇಳಿದ್ರು. ಇವತ್ತು ಕರೋನಾನೇ ಆಯ್ತು ನಮ್ಮಲ್ಲಿ. ಕರೋನಾ ಭಯಂಕರ ಮಾರಿ ಕರೋನಾವನ್ನ ಎ- ಎ- ಎದುರಿಸಿ ನಾವು ಗೆದ್ದೀವಿ ಅಂತ ಅವರು ಇವತ್ತು ತಮ್ಮ ಪ್ರಧಾನಿಯಲ್ಲಿ ಹೇಳ್ಯಾರ. ಬಂಧುಗಳೇ, ಹ್ಯಾಂಗ್ ಮಾಡಿದ್ರಪ್ಪ ಅಂದ್ರೆ ನರೇಂದ್ರ ಮೋದಿ ಅವರು ಕರೋನಾ ಸಮಯದಲ್ಲಿ ಬಂದನ್ನ ಬಂದ್ ಬಂದ್ ಮಾಡಿಬಿಟ್ರು ಎಲ್ಲ. ಬಸ್ ಬಂದ್, ಗಾಡಿ ಬಂದ್, ಏಕಾಏಕಿ ಬಂದ್. ಅದರ ಪರಿಣಾಮ ಹೆಂಗಂತಪ್ಪ ಅಂದ್ರೆ ಕರೋನಾ ಬಂದ್ ಮಾಡಿದ್ರು. ನೀವು ನೋಡಿರಿ, ರೋಡ್ ಮ್ಯಾಗ ನಡ್ಕೊಂಡು ಹೋಗುವಂತ ಸ- ಸಂಖ್ಯೆ ಸುಮಾರು ಜನ ಬಿಜಾಪುರ ಅವರು ಕೆಲವೊಬ್ಬರಿಗೆ ಊಟ ಇಲ್ಲ ಅಂದ್ರೆ ಊಟ, ಕೆಲವೊಬ್ರು ಎಲ್ಲ ನೀವು ಮಾಡಿಕೊಟ್ಟಿರಿ. ನಡ್ಕೊಂಡು ಹೋಗ್ಬೇಕಾದ್ರೆ ಬೇರೆ ರಾಜ್ಯದಿಂದ ಬಂದವರು ಆ ರಾಜ್ಯಕ್ಕೆ ಹೋಗ್ಲಾಕ ನಡ್ಕೊಂಡು ಹೋಗುವಂತ ಉದಾಹರಣೆ ಅದಾವ. ಎಷ್ಟೋ ಜನ ರೈಲ್ವೆ ಹಳಿ ಮ್ಯಾಗ ಮಲ್ಕೊಂಡು ಮಲ್ಕೊಂಡಲ್ಲಿ ಗಾಡಿ ಹರಿದು ಸತ್ತು ಹೋದ್ರು. ಇವೆಲ್ಲವನ್ನ ನೋಡಿದ್ರೆ ಬಂಧುಗಳೇ, ಇವತ್ತು ನುಡಿದಂತೆ ನಡೆಯುವ ಸ- ನಡೆದಂತ ಸರ್ಕಾರ ಯಾವ್ದು ಐತಪ್ಪ ಅಂದ್ರೆ ಈ ದೇಶದೊಳಗ ನಾನು ರಾಜಕಾರಣವನ್ನ ಈಗ ಹೇಳದೆ ಮುಂದೆ ನಮ್ಮ ಸಾಹೇಬ್ರು ಹೇಳೋದ್ರಿಂದ ಅದಕ್ಕೆ ನಾನು ಹೆಚ್ಚಿಗೆ ಮಾತಾಡೋದ್ರಲ್ಲಿ ಟೈಮ್ ಬಹಳ ಕಡಿಮೆ ಉಳಿದೈತೆ.
ಒಂಬತ್ತು ಗಂಟೆ ಹತ್ತು ನಿಮಿಷ ಉಳಿದಿತ್ತು.
ಅದಕ್ಕೆ ನಾನು ಒಂದು ಮಾತನ್ನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಇಲ್ಲಿ ಈ ಭಾಗದ ಶಾಸಕರಾದ ನಾನು ನಮ್ಮ ಉಸ್ತುವಾರಿ ಸಚಿವರು ಅವರಿಗೆ ನಿಮ್ಗೆ ಹೇಳ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ವಿಜಯಪುರದಲ್ಲಿರ್ತಕ್ಕಂಥ ವಾರ್ಡ್ ನಂಬರ್ ಹದಿನಾರು, ಹದಿನೇಳು, ಹದಿನೈದು, ಹದಿನಾಲ್ಕು ಇವೆಲ್ಲ ಹೆಂಗವಪ್ಪ ಅಂದ್ರ ಇವರು ವಾರಸ್ದಾರಿ ಇರ್ಲಾರ್ದಂಗ ಅಂದ್ರ ಅವರ ಮನೆಗಳು ಅವ್ರ ಮನೆ ಇದ್ರು ಸಹಿತ ಅವ್ರ ಹಕ್ಕುಪತ್ರ ಅವ್ರ ಹೆಸರಲ್ಲೇ ಇಲ್ಲ. ನಾವು ಇವತ್ತು ಪ್ರಮಾಣ ಮಾಡಿ ಹೇಳ್ತೀವಲ್ಲ, ನಿಮ್ಮ ಹಕ್ಕುಪತ್ರ ಎಲ್ಲ ನಿಮ್ಮ ಮನೆಗೆ ಮನೆಗೆ ಮನೆಯಲ್ಲಿ ಇರ್ತಕ್ಕಂಥವ್ರಿಗೆ ಹಕ್ಕುಪತ್ರ ಕೊಡಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀವಿ. ನೀವು ಪ್ರಾಮಾಣಿಕವಾಗಿ ಕಾಂಗ್ರೆಸ್ಗೆ ಮತವನ್ನ ಹಾಕಬೇಕು ಅಂತ ವಿನಂತಿ ಮಾಡಿಕೊಂಡು ಸಮಯದ ಅಭಾವಕ್ಕೆ ಅದಕ್ಕೆ ನನ್ನ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಧನ್ಯವಾದಗಳು ಅವರಿಗೆ. ಈಗ ಮಾಲಾರ್ಪಣೆ
ಏ ಮಾಲಾದ್ರ
ಸರಿ, ಈಗ
ಟೈಮ್ ಆಗಿ.
ಲೋಕಸಭಾ ಅಭ್ಯರ್ಥಿಯಾದಂತಹ ರಾಜು ಆರ್ಗು ಸಾಹೇಬರು ಮಾತಾಡಬೇಕಂತ ಸಮಯದ ಅಭಾವ ಇದೆ, ಹಾಗಾಗಿ ಮಾಲಾರ್ಪಣೆ ಕಾರ್ಯಕ್ರಮ ಮೊದಲುಗೊಳ್ತಾ ಇದೆ.
ಸೋಮಣ್ಣ ಒಬ್ರಿ
ಅಲ್ಲ, ಎಕ್ಸ್ಟೆನ್ಷನ್ ಯಾರಿಗೆ ಬರ್ಬೇಕು?
ಲೋಕಸಭಾ ಚುನಾವಣೆ ಕಾಂಗ್ರೆಸ್ ಪಕ್ಷದ ಪ್ರಚಾರಕ್ಕೆ ನಿಮ್ಮನ್ನು ಉದ್ದೇಶಿಸಿ ಮಾತನಾಡಲಿಕ್ಕೆ ಆಗಮಿಸಿರ್ತಕ್ಕಂಥ ಕರ್ನಾಟಕ ರಾಜ್ಯದ ಬೃಹತ್ ಮತ್ತು ಮಧ್ಯಮ ಕೈಗಾರಿಕಾ ಸಚಿವರು,
ಒಬ್ರಿ ಎಕ್ಸ್ಟೆನ್ಷನ್ ತಗೋಬೇಕಂದ್ರೆ
ಎಕ್ಸ್ಟೆನ್ಷನ್ ಕೇಳ್ಬೇಕು.
ನಮ್ಮೆಲ್ಲರ ನಾಯಕರಾಗಿರ್ತಕ್ಕಂಥ ಸನ್ಮಾನ್ಯ ಎಂ ಬಿ ಪಾಟೀಲ್ ಸಾಹೇಬ್ರೆ,
ನಂಬರ್ ಕೊಡ್ರಿ.
ಎಂ ಎಲ್ ಸಿ ಅವರಾಗಿರ್ತಕ್ಕಂಥ ಸನ್ಮಾನ್ಯ ಅವರೇ, ಎಂ ಎಲ್ ಎ ಅವರಾಗಿರ್ತಕ್ಕಂಥ ಕಡಗೌಡ ಅವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗೌರವಾನ್ವಿತ ಹಿರಿಯರೇ, ಕಾಂತಾನಾಯಕ್ ಅವರೇ, ಇಲ್ಲಿ ಆಗಮಿಸಿರ್ತಕ್ಕಂಥ ಎಲ್ಲ ಕಾಂಗ್ರೆಸ್ ಪಕ್ಷದ ಅಭಿಮಾನಿಗಳು, ತಾಯಂದಿರೇ, ಆತ್ಮೀಯರೇ, ಸಮಯದ ಅಭಾವ, ಕೇವಲ ಹತ್ತು ನಿಮಿಷದಲ್ಲಿ ಇವತ್ತು ನಾನು ಎರಡು ನಿಮಿಷದಲ್ಲಿ ನನ್ನ ಮತಯಾಚನೆ ಮಾಡಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ.
ಎಕ್ಸ್ಟೆನ್ಷನ್ ಮಾಡಿ ನಾವು ಗಂಡು ಕಳ್ತೀವಿ. ಆರೋ ಆರೋ ನಂಬರ್.
ತಾವು ಕಳೆದ ಹತ್ತು ವರ್ಷದಿಂದ ತಾವು ಕೇಂದ್ರ ಸರ್ಕಾರ ಯಾವ ರೀತಿಯಾಗಿ ಅಧಿಕಾರವನ್ನು ಮಾಡಿದೆ, ಮೋದಿ ಅವರು ಕಳೆದ ಹತ್ತು ವರ್ಷದಿಂದ ಏನು ಆಶ್ವಾಸನೆ ಕೊಟ್ಟಿದ್ರು, ಒಂದು ಆಶ್ವಾಸನೆ ಕೂಡ ಈಡೇರಿಸದೆ ಇವತ್ತು ಜನರನ್ನು ವಂಚನೆ ಮಾಡ್ತಾ ಇದ್ದಾರೆ. ಯಾರು ಅವರನ್ನು ಪ್ರಶ್ನೆ ಮಾಡಿದ್ರೆ ಪ್ರಶ್ನೆ ಮಾಡಿರ್ತಕ್ಕಂಥವ್ರು ಜೈಲಿಗೆ ಹಾಕ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಆದ್ರೆ ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಎಲ್ಲ ಕಾರ್ಯಕ್ರಮಗಳನ್ನ, ನೀರಾವರಿ ಕಾರ್ಯಕ್ರಮಗಳಾಗಿರ್ಬೋದು, ಇನ್ನು ಅನೇಕ ಕಾರ್ಯಕ್ರಮಗಳಾಗಿರ್ಬೋದು, ಎಲ್ಲ ಕಾರ್ಯಕ್ರಮಗಳನ್ನ ನಿಮಗೆ ಮುಗಿಸಿರ್ತಕ್ಕಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಬರ್ತಾ ಇದೆ. ಐದು ಗ್ಯಾರಂಟಿಗಳ ಬಗ್ಗೆ ಈಗಾಗಲೇ ಮಾತನಾಡಿರ್ತಕ್ಕಂಥವ್ರು ಎಲ್ಲರೂ ಕೂಡ ಹೇಳಿದ್ದಾರೆ. ನುಡಿದಂತೆ ನಡೆದ ಸರ್ಕಾರ ಯಾವ್ದಾದ್ರು ಕಾಂಗ್ರೆಸ್ ಪಕ್ಷದ ಸರ್ಕಾರ. ಆ ಸರ್ಕಾರ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಆಧಾರದ ಮೇಲೆ ನೈತಿಕವಾಗಿ ನಿಮ್ಮ ಮುಂದೆ ಮತ ಕೇಳ್ತಕ್ಕಂಥ ಅಧಿಕಾರ ನನಗಿದೆ. ನಿಮ್ಮೆಲ್ಲರಿಗೂ ಕೈ ಮುಗಿದು ಮತ ಕೇಳ್ತಕ್ಕಂಥ ಒಂದು ವಿಶ್ವಾಸ ನನಗಿದೆ. ಇವತ್ತು ಏನು ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಇವತ್ತೇನು ತಮಗೆ ಅನೇಕ ಅಭಿವೃದ್ಧಿ ಮಾಡುವ ಜೊತೆಗೆ ಎಲ್ಲ ಭಾಗ್ಯಗಳನ್ನು ಕೊಡುವ ಜೊತೆಗೆ ರಾಜ್ಯವನ್ನು ಸಮೃದ್ಧ ರಾಜ್ಯವನ್ನಾಗಿ ಮಾಡಿದ್ದಾರೆ.
ಬಿಡಪ್ಪ ಅವರೇ.
ಆದ್ರೆ ಇಂಥ ಪರಿಸ್ಥಿತಿಯಲ್ಲಿ ಲೋಕಸಭೆ ಚುನಾವಣೆ ನಡೀತಾ ಇದೆ. ಒಂದು ಕಡೆ ಆಶ್ವಾಸನೆಯನ್ನು ಈಡೇರಿಸಿರ್ತಕ್ಕಂಥ ಸರ್ಕಾರ, ಇನ್ನೊಂದು ಕಡೆ ನಾವು ನುಡಿದಂತೆ ನಡೆದ ಸರ್ಕಾರ. ನಾವು ನುಡಿದಂತೆ ನಡೆದ ಸರ್ಕಾರದ ಪರವಾಗಿ ನಾವು ಅಭ್ಯರ್ಥಿಯಾಗಿ ನಮ್ಮೆಲ್ಲರಿಗೆ ನಿಂತಿದ್ದೇನೆ. ಇವತ್ತು ತಾವೆಲ್ಲ ನಾವು ಹೆಚ್ಚಿಗೆ ಮಾತನಾಡಿದ ಅನೇಕ ವಿಚಾರಗಳನ್ನ ಇಲ್ಲಿ ಮಾತನಾಡಬೇಕಾಗಿತ್ತು, ಸಮಯದ ಅಭಾವ ಇದೆ.
ಒಂದೇ
ಇವತ್ತು ನಾನು ಮುಂಬೈ
ಅಲ್ಲ ಅಲ್ಲ, ಆ ಟೈಮ್ ತಗೊಂಡದ್ದು
ಏ ಟೈಮ್ ತೊಗೊಳತ್ತಾರ, ಮಾತಾಡ್ರಿ.
ಎಕ್ಸ್ಟೆನ್ಷನ್ ಇನ್ಫಾರ್ಮ್ ಮಾಡಿದ್ರು, ಎಕ್ಸ್ಟೆನ್ಷನ್ ನಡೀತದಲ್ಲ, ಎಕ್ಸ್ಟೆನ್ಷನ್ ತಗೊಂಡು ಬರ್ತೇವೆ.
ಕೊಟ್ಟಾರ ಕೊಟ್ಟಾರ
ಒಟ್ಟಪ್ಪ
ಸಂತೋಷ. ಇವತ್ತೇನು ಸನ್ಮಾನ್ಯ ಮೋದಿಜಿಯವರು ಕಳೆದ ಹತ್ತು ವರ್ಷದಿಂದ
ಸುನಿಲ್ ಗೌಡ ಮಾತಾಡೋದು.
ಏನ್ ಹೇಳಿದ್ರು ಅಂತ ಹೇಳಿದ್ರೆ, ಈ ರಾಷ್ಟ್ರದಲ್ಲಿ ಇರ್ತಕ್ಕಂಥ ಎಲ್ಲ ಜನಾಂಗಕ್ಕೆ ಎರಡು ಸಾವಿರ ಉದ್ಯೋಗಗಳನ್ನ, ಎರಡು ಕೋಟಿ ಉದ್ಯೋಗಗಳನ್ನ ಪ್ರತಿ ವರ್ಷ ಕೊಡ್ತೀವಿ ಅಂತಕ್ಕಂಥ ವಾಗ್ದಾನವನ್ನು ಮಾಡಿದ್ರು.
ಕಾರ್ಯಕ್ರಮ ನಡೆದಿತ್ತು. ಬೇಕಾಗಿತ್ತು. ಟೈಮ್ ಟೈಮ್ ಎಕ್ಸ್ಟೆನ್ಷನ್ ಬೇಕಾಗಿತ್ತು.
ಇವತ್ತು ರೈತರಿಗೆ
ಇಲೆಕ್ಷನ್ ಇದು ನಿಮ್ಗೆ
ಬೆಂಬಲ ಬೆಲೆಯನ್ನು ಕೊಡ್ತಕ್ಕಂಥ ವಾಗ್ದಾನವನ್ನು ಮಾಡಿದ್ರು.
ಪಾಟೀಲ್ ಮಾತಾಡೋದು ರೀ.
ರೈತರ ಒಂದು ಆದಾಯವನ್ನು ದ್ವಿಗುಣ ಮಾಡ್ತಕ್ಕಂಥ ಒಂದು ಆಶ್ವಾಸನೆಯನ್ನು ಕೊಟ್ಟಿದ್ರು.
ಒಂಬತ್ತು ಗಂಟೆ ಎಲ್ಲ ತಗೊಂಡಿದ್ದಾರೆ, ಇನ್ನೊಂದು ಅರ್ಧ ಗಂಟೆ.
ಆಮೇಲೆ ಇಲ್ಲಿ ನೀವೆಲ್ಲರ ಅಕೌಂಟಿಗೆ ಹದಿನೈದು ಲಕ್ಷ ಕೊಡ್ತಕ್ಕಂಥ ಒಂದು ವಾಗ್ದಾನವನ್ನು ಮಾಡಿದ್ರು. ಇವತ್ತು ಯಾವುದೇ ವಾಗ್ದಾನವನ್ನು ಮಾಡಿದ್ರೆ ಇಡೀ ರಾಷ್ಟ್ರದಲ್ಲಿ ಶೂನ್ಯ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ
ಕೈಲಿ ನೀನೇ ಬರ್ದು ವಾಟ್ಸಪ್ ಮಾಡ್ತೀನಿ. ನೀನೇ ಮಾಡು, ಕೈಲಿ ಬರ್ದು.
ಸನ್ಮಾನ್ಯ ನರೇಂದ್ರ ಮೋದಿ ಅವರು ಕೇವಲ ಭಾಷಣಗಳ ಮುಖಾಂತರ, ಟಿವಿ ಅಡ್ವರ್ಟೈಸ್ಗಳ ಮುಖಾಂತರ ಇವತ್ತು ದೇಶದ ಆಡಳಿತವನ್ನು ಮಾಡಿ ದೇಶದಲ್ಲಿ ಯಾವುದೇ ಮೂಲಭೂತವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಮಾಡಿ ಜನರ ಜೀವನ ಮಟ್ಟವನ್ನು ಮೇಲೆ ಇರ್ತಕ್ಕಂಥ ಕೆಲಸ ಮಾಡಲಿಕ್ಕೆ ಅವರಿಂದ ಸಾಧ್ಯ ಆಗಲಿಲ್ಲ.
ರೆಕಾರ್ಡಿಂಗ್
ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಕಾಂಗ್ರೆಸ್ ಪಕ್ಷ ಏನು ವಾಗ್ದಾನವನ್ನು ಮಾಡಿತ್ತು, ಐದು ಗ್ಯಾರಂಟಿಗಳು ನಿಮಗೆ ಜನರಿಗೆ ಕೊಡೋದ್ರ ಮುಖಾಂತರ ನಿಮ್ಮ ಜೀವನ ಮಟ್ಟವನ್ನು ಎತ್ತರಕ್ಕೆ ಏರಿಸ್ತಕ್ಕಂಥ ಕೀರ್ತಿ ಕಾಂಗ್ರೆಸ್ ಪಕ್ಷಕ್ಕೆ ಸಲ್ತಾ ಇದೆ.
ಓ ಸರ್, ಕಮಿಷನರ್ ಮಾತಾಡಿನಿ, ಎಕ್ಸ್ಟೆನ್ಷನ್ ಮಾತಾಡಿ.
ಇವತ್ತು ಅವ್ರು ಕೇಳ್ತಾ ಇದ್ದಾರೆ, ಕಾಂಗ್ರೆಸ್ ಪಕ್ಷ ಏನ್ ಮಾಡಿಲ್ಲ ಅರವತ್ತು ವರ್ಷದಲ್ಲಿ, ಕಾಂಗ್ರೆಸ್ ಪಕ್ಷದಿಂದ ನಿಮ್ಗೆ ಏನಾಗಿದೆ ಅಂತ ಕೇಳ್ತಾ ಇದ್ದಾರೆ. ಅವ್ರಿಗೆ ನೀವೆಲ್ಲ ಹೇಳ್ಬೇಕು, ದೇಶವನ್ನ ಕಟ್ಟಿರ್ತಕ್ಕಂಥವ್ರು, ದೇಶದ ಬುನಾದಿಯನ್ನ ಭದ್ರಗೊಳಿಸಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಕಾಂಗ್ರೆಸ್ ಪಕ್ಷ, ಕಾಂಗ್ರೆಸ್ ಪಕ್ಷದ ಸದಸ್ಯರಾಗಿರ್ತಕ್ಕಂಥವ್ರು. ಈ ದೇಶಕ್ಕೆ ಸ್ವತಂತ್ರವನ್ನು ತಂದುಕೊಟ್ಟು ಬ್ರಿಟಿಷರಿಂದ ಸ್ವತಂತ್ರವನ್ನು ಪಡೆದುಕೊಂಡು ದೊಡ್ಡ ಹೋರಾಟವನ್ನು ಮಾಡಿ ಲಕ್ಷಾಂತರ ಜನ ಬ್ರಿಟಿಷರ ಗುಂಡಿಗೆ ಬಲಿಯಾಗಿ ಕಾಂಗ್ರೆಸ್ ಕಾರ್ಯಕರ್ತರು ಇವತ್ತು ದೇಶ ಸುಭದ್ರವಾಗಿ ಪ್ರಜಾಪ್ರಭುತ್ವದ ಆಧಾರದ ಮೇಲೆ ನಡಿಲಿಕ್ಕೆ ಕಾರಣ ಏನಿತ್ತು ಅಂದ್ರೆ ಅದು ಕಾಂಗ್ರೆಸ್ ಪಕ್ಷ ಅಂತ ಹೇಳಲಿಕ್ಕೆ ಅಭಿಮಾನ ಅನಿಸ್ತಾ ಇದೆ.
ಊರ್ ಫ್ರೀ ಬಂದಾಗಿದ್ದಾಗ
ಆದ್ರೆ ಒಬ್ಬರೇ ಒಬ್ಬ ಬಿಜೆಪಿಯ ಕಾರ್ಯಕರ್ತರು, ಜನಸಂಘದ ಕಾರ್ಯಕರ್ತರು ಸ್ವತಂತ್ರ ಸಂಗ್ರಾಮದಲ್ಲಿ, ಸ್ವತಂತ್ರದ ಹೋರಾಟದಲ್ಲಿ ಭಾಗಿಯಾಗಲಿಲ್ಲ. ಇವತ್ತು ಏನಾದರೂ ಅದನ್ನು ಮಾಡಿದ್ರೆ ಕಾಂಗ್ರೆಸ್ ಪಕ್ಷ. ಇವತ್ತು ನಾನು ಹೆಚ್ಚಿಗೆ ಮಾತನಾಡದೆ, ಇವತ್ತು ಕಳೆದ ಹದಿನೈದು.